ಒಂದು ಚಮಚ ಬಿಲ್ವಪತ್ರೆ ರಸಕ್ಕೆ ಅರ್ಧ ಚಮಚದಷ್ಟು ಜೀರಿಗೆ ಪುಡಿನ ಮಿಕ್ಸ್ ಮಾಡಿಕೊಂಡು ಸೇವಿಸೋದ್ರಿಂದ ನಿಮ್ಗೆ ಎದೆ ಉರಿ ತಕ್ಷಣ ಕಡಿಮೆ ಆಗುತ್ತೆ. ಇದನ್ನ ಒಂದಿನದಲ್ಲಿ 3 ಬಾರಿ ಮಾಡಿದ್ರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಇದ್ರಿಂದ ಸಿಗುತ್ತೆ. ಹೆಸರು ಕಾಳು ಮತ್ತೆ ಅಕ್ಕಿನ ಸಮ ಪ್ರಮಾಣದಲ್ಲಿ ತಗೊಂಡು ಗಂಜಿ ತಯಾರಿಸ್ಕೊಂಡು ದಿನಕ್ಕೆ 3 ಸಲ ಕುಡಿಯೋದ್ರಿಂದನೂ ಕೂಡ ಎದೆ ಉರಿ ಕಡಿಮೆ ಆಗುತ್ತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಧ್ರುವರಾಜ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ ನಿಮ್ಗೆ ಎದೆ ಉರಿನ ಹೇಗೆ ಮನೆ ಮದ್ದಿಂದ ತಕ್ಷಣನೇ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನೀವು ಕೂಡ ಎದೆ ಉರಿ ಬಂದಾಗ ಮನೆಯಲ್ಲಿರುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ಸುಲಭವಾಗಿ ಎದೆ ಉರಿನ ಕಡಿಮೆ ಮಾಡ್ಕೊಳ್ಬೋದು. ಅರ್ಧ ಲೋಟ ನೀರಿಗೆ ಅರ್ಧ ಟೇಬಲ್ ಚಮಚದಷ್ಟು ಬೇಕಿಂಗ್ ಸೋಡಾನ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ತಕ್ಷಣನೇ ಎದೆ ಉರಿ ಕಡಿಮೆ ಆಗುತ್ತೆ. ಹೇಗಪ್ಪ ಅಂದ್ರೆ ಈ ಬೇಕಿಂಗ್ ಸೋಡಾ ಹೊಟ್ಟೆಲಿರುವಂತಹ ಹೈಡ್ರೋಕ್ಲೋರಿಕ್ ಆಸಿಡ್ ನ ಕಡಿಮೆ ಮಾಡುತ್ತೆ. ಇದರಿಂದ ತಕ್ಷಣನೇ ನಮ್ಗೆ ಎದೆಯುರಿ ಕಡಿಮೆ ಆಗುತ್ತೆ. ಅಲೋವೆರಾ ಜ್ಯೂಸು ನಮ್ ಹೊಟ್ಟೆಯಲ್ಲಿ ಆಮ್ಲ ಉತ್ಪತ್ತಿ ಆಗೋದನ್ನ ತಡೆಯುತ್ತೆ, ಮತ್ತೆ ಹೊಟ್ಟೆಯಲ್ಲಿ ಇನ್ಫ್ಲಮೇಷನ್ ಅಂದ್ರೆ ಉರಿಯೂತನ ಕೂಡ ಇದು ಕಡಿಮೆ ಮಾಡುತ್ತೆ. ಇದರಿಂದ ನಮ್ಮ ಅನ್ನನಾಳಕ್ಕೆ ತಾತ್ಕಾಲಿಕ ಶಾಂತತೆ ಮತ್ತೆ ಉಪಶಮನ ಸಿಗುತ್ತೆ. ಇದರಿಂದ ಅಲೋವೆರಾ ಜ್ಯೂಸ್ ನ ಕುಡಿಯೋದು ಕೂಡ ನಮ್ಗೆ ಎದೆ ಉರಿ ಬಂದಾಗ ನಮ್ಗೆ ಒಳ್ಳೆ ರಿಸಲ್ಟ್ ಇದರಿಂದ ಸಿಗುತ್ತೆ. ಮತ್ತೆ ನಾವು ಇದನ್ನ ಊಟಕ್ಕಿಂತ ಒಂದು 30 ನಿಮಿಷ ಮುಂಚೆ ಕುಡಿದ್ರೆ ಬಹಳ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತೆ ಒಂದ್ ದಿನದಲ್ಲಿ ನಾವು ಎದೆ ಉರಿ ಬಂದಾಗ 3ರಿಂದ 4 ಬಾರಿ ಕುಡಿಯೋದು ಬಹಳ ಒಳ್ಳೇದು. ನಾವು ಸಾಮಾನ್ಯವಾಗಿ ಅಲೋವೆರಾ ಗಿಡನ ಮನೆಯ ಅಕ್ಕಪಕ್ಕ ಅಥವಾ ಪಾಟ್ ಅಲ್ಲಿ ಬೆಳೆದಿರ್ತೀವಿ. ಆ ಫ್ರೆಶ್ ಆಗಿರುವಂತಹ ಅಲೋವೆರಾ ಗಿಡನ ಕಿತ್ಕೊಂಡ್ ಬಂದು ಮೇಲಿರುವಂತಹ ಮುಳ್ಳನ್ನೆಲ್ಲ ತೆಗೆದು ಸ್ವಚ್ಛಗೊಳಿಸಿ ಒಳಗಡೆ ಇರುವಂತಹ ತಿರುಳನ್ನ ನಾವು ಫ್ರೆಶ್ ಆಗಿ ಸೇವಿಸೋದ್ರಿಂದ ನಮ್ಗೆ ಎದೆ ಉರಿಗೆ ಒಳ್ಳೆ ರಿಸಲ್ಟ್ ಇದರಿಂದ ನಮ್ಗೆ ಸಿಗುತ್ತೆ. ಆಪಲ್ ಸಿಡರ್ ವಿನೆಗರು ನಮ್ ಹೊಟ್ಟೆಯ pH ಮಟ್ಟನ ಸಮತೋಲನದಲ್ಲಿ ಇರಿಸುತ್ತೆ, ಮತ್ತೆ ಹೊಟ್ಟೆಯಲ್ಲಿ ಇನ್ಫ್ಲಮೇಷನ್ ಅಂದ್ರೆ ಉರಿಯೂತನ ಕಡಿಮೆ ಮಾಡುತ್ತೆ, ಮತ್ತೆ ಇದು ಜೀರ್ಣಕ್ರಿಯೆನ ಸುಗಮಗೊಳಿಸುತ್ತೆ. ಹಾಗೆ ಅನ್ನನಾಳದಲ್ಲಿ ಮತ್ತೆ ನಮ್ಮ ಹೊಟ್ಟೆಯಲ್ಲಿ ತಣ್ಣನೆಯ ಅನುಭವನ ಉಂಟು ಮಾಡುತ್ತೆ. ಇದರಿಂದ ನಮ್ಗೆ ಎದೆ ಉರಿ ಬಂದಾಗ ಒಂದು ದೊಡ್ಡ ಲೋಟ ನೀರ್ಗೆ 1ರಿಂದ 2 ಚಮಚದಷ್ಟು ಆಪಲ್ ಸಿಡರ್ ವಿನೆಗರ್ನ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತಕ್ಷಣಕ್ಕೆ ನಮ್ಗೆ ಎದೆ ಉರಿಯಿಂದ ಮುಕ್ತಿ ಸಿಗುತ್ತೆ. ಮತ್ತೆ ನಾವು ದಿನದಲ್ಲಿ ಎದೆ ಉರಿ ಬಂದಾಗ ಒಂದು 3 ಸಲ ಹೀಗೆ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ನ ನಾವು ನೋಡ್ಬೋದು. ನೆಕ್ಸ್ಟ್ ನಮ್ಗೆ ಎದೆ ಉರಿ ಬಂದಾಗ ಒಂದ್ ಲೋಟ ಕೋಲ್ಡ್ ಹಾಲ್ನ ಕುಡಿಯೋದ್ರಿಂದ ತಕ್ಷಣ ಎದೆ ಉರಿ ಕಡಿಮೆ ಆಗುತ್ತೆ. ಕೋಲ್ಡ್ ಹಾಲು ಅನ್ನನಾಳಕ್ಕೆ ತಾತ್ಕಾಲಿಕ ಶಾಂತಿನ ನೀಡುತ್ತೆ, ಮತ್ತೆ ಇದು ಹೊಟ್ಟೆಯಲ್ಲಿರುವ ಆಮ್ಲನ ಕೂಡ ತೊಡೆದು ಹಾಕೋದ್ರಿಂದ ನಮ್ಗೆ ತಕ್ಷಣ ಎದೆಯುರಿ ಕಡಿಮೆ ಆಗುತ್ತೆ. ತಣ್ಣನೆ ಹಾಲು ಹೊಟ್ಟೆಲಿರುವಂತಹ ಆಮ್ಲನ ನ್ಯೂಟ್ರಲೈಸ್ ಮಾಡುತ್ತೆ, ಮತ್ತೆ ಇದು ಅನ್ನನಾಳದಲ್ಲಿ ಆಗ್ತಾ ಇರುವ ತೊಂದ್ರೆನ ತಕ್ಷಣ ನಿವಾರಿಸುತ್ತೆ. ಇದ್ರಿಂದ ನಮ್ಗೆ ತಕ್ಷಣಕ್ಕೆ ಎದೆಯುರಿಂದ ಉಪಶಮನ ಸಿಗುತ್ತೆ. ನಾವು ಕೋಲ್ಡ್ ಹಾಲ್ನ ಕುಡಿಯೋದೇ ಆದ್ರೆ ಸರಿಯಾದ ವಿಧಾನದಲ್ಲಿ ಅದನ್ನ ನಾವು ಕುಡಿಬೇಕು, ಸರಿಯಾದ ಹಾಲ್ನ ನಾವು ಕುಡಿಬೇಕು.
ಹೇಗಪ್ಪ ಅಂತಂದ್ರೆ ಫ್ಯಾಟ್ ಮಿಲ್ಕ್ ನ ನಾವು ಕುಡಿಬಾರ್ದು, ಲೋ ಫ್ಯಾಟ್ ಇರುವಂತಹ ಸ್ಕಿಮ್ ಮಿಲ್ಕ್ ನ ನಾವು ಕುಡಿಬೇಕಾಗುತ್ತೆ. ಯಾಕೆಂದ್ರೆ ಹೈ ಫ್ಯಾಟ್ ಇರುವಂತಹ ಹಾಲು ಹೊಟ್ಟೆಯಲ್ಲಿ ಇನ್ನೂ ಆಮ್ಲನ ಹೆಚ್ಚು ಮಾಡುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಸರಿಯಾದ ರೀತಿಯಲ್ಲಿ ಇರುವಂತಹ ಅಂದ್ರೆ ಫ್ಯಾಟು ಕಡಿಮೆ ಇರುವಂತಹ ಹಾಲನ್ನ ಕುಡಿಯೋದು ಬಹಳ ಒಳ್ಳೇದು. ಶುಂಠಿನಲ್ಲಿ ಆಂಟಿ ಇನ್ಫ್ಲಮೇಟರಿ ಮತ್ತೆ ಡೈಜೆಸ್ಟಿವ್ ಪ್ರಾಪರ್ಟಿ ಇದೆ. ಇದರಿಂದ ಹೊಟ್ಟೆಯಲ್ಲಿ ಉರಿಯೂತವನ್ನ ಕಡಿಮೆ ಮಾಡುತ್ತೆ ಮತ್ತೆ ಜೀರ್ಣಾಂಗ ವ್ಯವಸ್ಥೆನ ಉತ್ತಮಗೊಳಿಸುತ್ತೆ. ಹಾಗೆ ಅನ್ನನಾಳದ ಇನ್ಫ್ಲಮೇಷನ್ ಕೂಡ ಇದು ಕಡಿಮೆ ಮಾಡೋದ್ರಿಂದ ನಮ್ಗೆ ಎದೆ ಉರಿ ಬಂದಾಗ ಶುಂಠಿ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ತಕ್ಷಣವೇ ನಮ್ಮ ಹೊಟ್ಟೆಯಲ್ಲಿರುವಂತಹ ಇನ್ಫ್ಲಮೇಷನ್ ಅಂದ್ರೆ ಉರಿಯೂತ ಕಡಿಮೆ ಆಗೋದ್ರಿಂದ ನಮ್ಗೆ ಎದೆ ಉರಿಯಿಂದ ಉಪಶಮನ ಸಿಗುತ್ತೆ. ಹಾಗೆ ನಾವು ಹೇಗೆ ಸೇವಿಸ್ಬೇಕಪ್ಪ ಈ ಶುಂಠಿ ಟೀನ, ಹೇಗೆ ಪ್ರಿಪೇರ್ ಮಾಡೋದಪ್ಪ ಅಂತಂದ್ರೆ 1 ಇಂಚು ಶುಂಠಿನ ತಗೊಳ್ಳಿ, ಇದನ್ನ ಎರಡು ಚೆನ್ನಾಗಿ ಜಜ್ಜಿ ಪೇಸ್ಟ್ ತರ ಮಾಡ್ಕೊಳ್ಳಿ. ಇದನ್ನ 2 ಲೋಟ ನೀರ್ಗೆ ಹಾಕಿ 2 ಲೋಟ ನೀರು 1 ಲೋಟ ನೀರು ಆಗೋವರೆಗೂ ಕೂಡ ಚೆನ್ನಾಗಿ ಕುದಿಸಿ. ಇದು ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಸೋಸ್ಕೊಂಡು 1 ಚಮಚದಷ್ಟು ಜೇನುತುಪ್ಪನ ಹಾಕೊಂಡು ನಾವು ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಸೇವಿಸೋದ್ರಿಂದ ನಮ್ಗೆ ಹೊಟ್ಟೆಗೆ ಸಂಬಂಧಿಸಿದಂತಹ ಎಲ್ಲ ಸಮಸ್ಯೆನೂ ಕೂಡ ಪರಿಹಾರ ಆಗುತ್ತೆ. ಹಾಗೆ ಜೀರ್ಣ ವ್ಯವಸ್ಥೆ ಕೂಡ ಇದರಿಂದ ಉತ್ತಮಗೊಳ್ಳೋದ್ರಿಂದ ನಮ್ಗೆ ಊಟ ಆದ್ಮೇಲೂ ಕೂಡ ಇದರಿಂದ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಇದನ್ನ ನಾವು ಒಂದ್ ದಿನದಲ್ಲಿ ಎದೆ ಉರಿ ಬಂದಾಗ 3 ಸಲ ಮಾಡಿದ್ರೆ ಊಟಕ್ಕಿಂತ ಮುಂಚೆ ಒಳ್ಳೆ ರಿಸಲ್ಟ್ ನ ನಾವು ನೋಡ್ಬೋದು. ಬಾಳೆಹಣ್ಣು ಹೊಟ್ಟೆಯಲ್ಲಿ pH ಮಟ್ಟನ ಸಮತೋಲನದಲ್ಲಿ ಇರಿಸುತ್ತೆ. ಮತ್ತೆ ಇದರಲ್ಲಿ ನ್ಯಾಚುರಲ್ ಆಂಟಿ ಆಸಿಡ್ ಇರೋದ್ರಿಂದ ನಮ್ಮ ಹೊಟ್ಟೆಯಲ್ಲಿ ಆಮ್ಲ ಉತ್ಪತ್ತಿ ಆಗೋದ್ನ ಇದು ತಡೆಯುತ್ತೆ. ಇದರಿಂದ ನಮ್ಗೆ ಎದೆ ಉರಿ ಬಂದಾಗ ಒಂದ್ ಬಾಳೆಹಣ್ಣ ತಿನ್ನೋದ್ರಿಂದ ತಕ್ಷಣ ನಮ್ಗೆ ಇದರಿಂದ ರಿಲೀಫ್ ಸಿಗುತ್ತೆ. ಮತ್ತೆ ಅನ್ನನಾಳದಲ್ಲಿ ಸೂತಿಂಗ್ ಎಫೆಕ್ಟ್ ನ ಇದು ಉಂಟು ಮಾಡುತ್ತೆ. ಬಾಳೆಹಣ್ಣ ನಾವು ಊಟಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ ತಿಂದ್ರೆ ನಮ್ಗೆ ಒಳ್ಳೆ ಎಫೆಕ್ಟ್ ಸಿಗುತ್ತೆ. ಮತ್ತೆ ಊಟ ಆದ್ಮೇಲೂ ಕೂಡ ತಿಂದ್ರು ಕೂಡ ಎದೆ ಉರಿ ಸಮಯದಲ್ಲಿ ನಮ್ಗೆ ಇದರಿಂದ ಒಳ್ಳೆ ರಿಸಲ್ಟ್ ನಮ್ಗೆ ಸಿಗುತ್ತೆ. ಎಳನೀರಿನಲ್ಲಿ ಇರುವಂತಹ ನೈಸರ್ಗಿಕವಾದ ಕ್ಷಾರೀಯವು ನಮ್ಮ ಹೊಟ್ಟೆಯಲ್ಲಿರುವಂತಹ ಆಮ್ಲನ ನ್ಯೂಟ್ರಲೈಸ್ ಮಾಡೋದ್ರಿಂದ ಎದೆಯುರಿ ಬಂದಾಗ ನಾವು ಒಂದ್ ಎಳ್ನೀರ್ನ ಕುಡಿಯೋದ್ರಿಂದ ತಕ್ಷಣವೇ ನಮ್ಗೆ ಎದೆಯುರಿಯಿಂದ ಉಪಶಮನ ಸಿಗುತ್ತೆ. ಮತ್ತೆ ಇದು ನಮ್ಮ ಹೊಟ್ಟೆಯಲ್ಲಿ ಇನ್ಫ್ಲಮೇಷನ್ ಅಂದ್ರೆ ಉರಿಯೂತನ ಕಡಿಮೆ ಮಾಡುತ್ತೆ. ಮತ್ತೆ ಅನ್ನನಾಳದ ಉರಿಯೂತನು ಕೂಡ ಕಡಿಮೆ ಮಾಡೋದ್ರಿಂದ ನಮ್ಗೆ ಎದೆ ಉರಿಯಿಂದ ಬಳಲ್ತಾ ಇದ್ದಾಗ ಎಳ್ನೀರ್ ಕುಡಿಯೋದ್ರಿಂದ ನಮ್ಮ ಅನ್ನನಾಳಕ್ಕೂ ಕೂಡ ಒಂದು ಶಾಂತತೆ ದೊರೆಯುತ್ತೆ. ನಾವು ಎಳ್ನೀರ್ನ ಕುಡಿಯುವಾಗ ಅರ್ಧ ಲೀಟರ್ ಅಷ್ಟು 1 ಲೀಟರ್ ಅಷ್ಟು ಎಳ್ನೀರ್ನ ಒಂದೇ ಸಲ ಕುಡಿಯಕ್ ಹೋಗ್ಬಾರ್ದು. 200 to 300 ml ಅಂದ್ರೆ 200ರಿಂದ 300 ml ಅಷ್ಟೇ ಕುಡಿಬೇಕು. ಯಾಕೆಂದ್ರೆ ನಾವು ತಕ್ಷಣಕ್ಕೆ ಜಾಸ್ತಿ ಕುಡಿಯೋದ್ರಿಂದ ಹೊಟ್ಟೆ ಭಾರವಾದಂತ ಅನುಭವ ಆಗಿ ಇನ್ನೂ ಹಿಂಸೆ ಆಗುವಂತಹ ಅನುಭವ ಆಗುತ್ತೆ. ಮತ್ತೆ ನಾವು ಎಳ್ನೀರ್ನ ಊಟದ 30 ನಿಮಿಷದ ನಂತರ ಕುಡಿದ್ರು ಕೂಡ ಅದು ಹೊಟ್ಟೆಯಲ್ಲಿರುವ ಆಮ್ಲನ ನ್ಯೂಟ್ರಲೈಸ್ ಮಾಡುತ್ತೆ. ಇದರಿಂದ ಕೂಡ ನಮ್ಗೆ ಎದೆ ಉರಿ ಕಡಿಮೆ ಆಗುತ್ತೆ. ಹಾಗೆ ಎಳ್ನೀರ್ನ ನಾವು ರಾತ್ರಿ ಮಲಗುವಾಗ ಮಲಗುವ 1 ಗಂಟೆ ಮುಂಚೆ ಕುಡಿದ್ರು ಕೂಡ ಒಳ್ಳೇದು. ನೀರು ನಮ್ ಹೊಟ್ಟೆಯಲ್ಲಿರುವ ಕ್ಷಾರೀಯ ಅಂಶನ ಇದು ನ್ಯೂಟ್ರಲೈಸ್ ಮಾಡೋದ್ರಿಂದ ಎದೆಯುರಿ ಬಂದಾಗ ನಾವು ತಕ್ಷಣ ನೀರ್ನ ಕುಡಿದ್ರು ಕೂಡ ನಮ್ಗೆ ತಕ್ಷಣ ಆರಾಮು ಸಿಗುತ್ತೆ. ಮತ್ತೆ ನೀರು ನಮ್ ಹೊಟ್ಟೆಯಲ್ಲಿ ಉರಿಯೂತ ಅಂದ್ರೆ ಇನ್ಫ್ಲಮೇಷನ್ ನ ಕೂಡ ಇದು ಕಡಿಮೆ ಮಾಡುತ್ತೆ. ಮತ್ತೆ ನಮ್ಮ ಅನ್ನನಾಳಕ್ಕೂ ಕೂಡ ತಕ್ಷಣಕ್ಕೆ ಇದು ನಮ್ಗೆ ಶಾಂತತೆನ ಒದಗಿಸುತ್ತೆ. ಚಾಮೋಮಿಲಿ ಟೀ ಹೊಟ್ಟೆಯ ಮಾಂಸಖಂಡ ಮತ್ತೆ ನರಗಳನ್ನ ರಿಲ್ಯಾಕ್ಸ್ ಮಾಡೋದ್ರಿಂದ ಎದೆ ಉರಿ ಕಡಿಮೆ ಆಗುತ್ತೆ. ನಮ್ಗೆ ಎದೆ ಉರಿ ಬಂದಾಗ ಚಾಮೋಮಿಲಿ ಟೀ ಕುಡಿದ್ರು ಕೂಡ ನಾವು ಎದೆ ಉರಿಯಿಂದ ಪರಿಹಾರನ ಕಂಡ್ಕೊಳ್ಬೋದು. ಮಜ್ಜಿಗೆ ನಮ್ ಹೊಟ್ಟೆಯ pH ಮಟ್ಟನ ಸಮತೋಲನದಲ್ಲಿರಿಸುತ್ತೆ ಮತ್ತೆ ನಮ್ಗೆ ಹೊಟ್ಟೆಗೆ ಒಂದು ಒಳ್ಳೆ ತಣ್ಣನೆಯ ಅನುಭವನ ನೀಡುತ್ತೆ. ಇದರಿಂದ ನಮ್ಗೆ ಎದೆ ಉರಿ ಬಂದಾಗ ನಾವು ಮಜ್ಜಿಗೆ ಕುಡಿಯೋದ್ರಿಂದ ತಕ್ಷಣ ಇದರಿಂದ ನಮ್ಗೆ ರಿಲ್ಯಾಕ್ಸ್ ಸಿಗುತ್ತೆ. ಮತ್ತೆ ಇದು ನಮ್ಮ ಹೊಟ್ಟೆಯಲ್ಲಿ ಉರಿಯೂತನ ಕಡಿಮೆ ಮಾಡುತ್ತೆ ಮತ್ತೆ ಅನ್ನನಾಳದಲ್ಲಿ ಒಳ್ಳೆ ಸೂತಿಂಗ್ ಎಫೆಕ್ಟ್ ನ ಉಂಟು ಮಾಡುತ್ತೆ. ಇದರಿಂದ ನಮ್ಗೆ ಎದೆ ಉರಿ ಬಂದಾಗ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮಜ್ಜಿಗೆನ ಸೇವಿಸೋದ್ರಿಂದ ಎದೆ ಉರಿಯಿಂದ ನಾವು ಒಂದು ಒಳ್ಳೆ ರಿಲೀಫ್ ನ ಪಡ್ಕೊಳ್ಬೋದು. ಅನಾನಸ್ ಹಣ್ಣಲ್ಲಿ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರೋದ್ರಿಂದ ಅದು ಹೊಟ್ಟೆಯಲ್ಲಿರುವಂತಹ ಉರಿಯೂತನ ಕಡಿಮೆ ಮಾಡುತ್ತೆ ಮತ್ತೆ ಅನ್ನನಾಳದಲ್ಲಿರುವಂತಹ ಉರಿಯೂತನ ಕೂಡ ಕಡಿಮೆ ಮಾಡುತ್ತೆ. ಇದರಿಂದ ನಮ್ಗೆ ಎದೆ ಉರಿ ಬಂದಾಗ ಅನಾನಸ್ ಹಣ್ಣಿನ ಜ್ಯೂಸ್ ಕುಡಿಯೋದ್ರಿಂದ ತಕ್ಷಣ ನಮ್ಗೆ ಎದೆ ಉರಿಯಿಂದ ರಿಲೀಫ್ ಸಿಗುತ್ತೆ. ಒಂದು ದೊಡ್ಡ ಲೋಟ ನೀರ್ಗೆ ಒಂದ್ ನಿಂಬೆ ಹಣ್ಣ ಹಿಂಡ್ಕೊಂಡು ಒಂದ್ ವಾರಗಳ ಕಾಲ ಸತತವಾಗಿ ಸೇವಿಸೋದ್ರಿಂದ ಎದೆ ಉರಿ ಸಂಪೂರ್ಣವಾಗಿ ನಿಂತೋಗುತ್ತೆ. ತೆಂಗಿನಕಾಯಿ gastritis ಆಗುತ್ತೆ, ಇದರಿಂದ ಎದೆ ಉರಿ ಬರುತ್ತೆ, ಅದನ್ನ ಸೇವಿಸಬಾರ್ದು ಅಂತಾರೆ. ಆದ್ರೆ ಕೆಲವೊಂದು ಮೆಥಡ್ ನ ಯೂಸ್ ಮಾಡ್ಕೊಂಡು ಸೇವಿಸೋದ್ರಿಂದ ಎದೆ ಉರಿನ ನಾವು ಕಡಿಮೆ ಮಾಡ್ಕೊಳ್ಬೋದು. ಹೇಗಪ್ಪ ಅಂದ್ರೆ ತೆಂಗಿನ ತುರಿಗೆ ಏಲಕ್ಕಿ ಮತ್ತೆ ಸಕ್ಕರೆನ ಹಾಕೊಂಡು ರುಬ್ಕೊಂಡು ಅದನ್ನ ಎಳ್ನೀರ್ಗ್ ಹಾಕೊಂಡು ನಿತ್ಯ ಸೇವಿಸೋದ್ರಿಂದನೂ ಕೂಡ ಎದೆ ಉರಿ ನಮ್ಗೆ ಕಡಿಮೆ ಆಗುತ್ತೆ. ಇದಿಷ್ಟು ಎದೆ ಉರಿನ ಮನೆ ಮದ್ನಿಂದ ಮನೆಯಲ್ಲೇ ಹೇಗೆ ವಾಸಿ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದೀನಿ. ಇಷ್ಟ ಆಗಿದ್ರೆ ಧ್ರುವರಾಜ್ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.